ಹಾಯ್ ಎಲ್ಲರಿಗೂ ನಮಸ್ತೆ, welcome to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಆ್ಯಂಡ್ ಇದು ಬಂದು ಸಂಡೆಯ ವ್ಲಾಗ್ ಆಗಿರುತ್ತೆ. ಏನಂತ ಅಂದರೆ Egg curry recipeನ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ and also like, share, comment ಮಾಡಿ ಆ್ಯಂಡ್ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕೋಂಥ ಎಲ್ಲ ವೀಡಿಯೋಸು ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಅಂತ ಹೇಳ್ತೆ. ನನ್ನ ಸ್ಟೈಲಲ್ಲಿ ಒಂದು ಸಿಂಪಲ್ ಆ್ಯಂಡ್ ಕ್ವಿಕ್ ಆಗಿ Egg curry recipeನ ತೋರಿಸ್ತಾ ಇದ್ದೀನಿ, ಬನ್ನಿ. ಎಲ್ಲ ಎತ್ಕೊಂತ ಇದ್ದೀನಿ ಐಟಮ್ಸು.
Okay okay.
ಮೊದಲೆಲ್ಲ ನಾನು ಕಾಲೇಜ್ಗೆ ಹೋಗ್ತಾ ಇದ್ದೆ. ಅವಾಗ ಬಂದು ಆಫ್ಟರ್ನೂನ್ ಎಲ್ಲ ಮನೆಗೆ ಬಂದ್ಬಿಡ್ತಿದ್ದೆ 2 ಗಂಟೆ 3 ಗಂಟೆಗೆ. ಅವಾಗ ನಾನೆಲ್ಲ ರೆಸಿಪೀಸ್ನ ಟ್ರೈ ಮಾಡ್ತಿದ್ದೆ. ಆ್ಯಕ್ಚುಲಿ ನನಗೆ ಅಡುಗೆ ಮಾಡೋದಂದ್ರೆ ತುಂಬ ಇಷ್ಟ. ಅದರಲ್ಲೂ ಹೊಸ ಹೊಸ ರೆಸಿಪೀಸ್ನ ಟ್ರೈ ಮಾಡೋದಂದ್ರೆ ಇನ್ನೂ ಇಷ್ಟ.
ಹ್ಮ್.
ಇವಾಗ ಸ್ವಲ್ಪ ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಏನು ಆ ಥರ ಎಲ್ಲ ಅಡುಗೆ ಎಲ್ಲ ಮಾಡೋಕ್ಕೆ ಟೈಮೇ ಇಲ್ಲ. ಮತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆ ನಮ್ಮಮ್ಮ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಮಾಡಿದ್ದಾರೆ. ಬಟ್ ನೈಟಿಗೆ ಮಾಡೋಣ ಅಂದ್ಬಿಟ್ಟು ನಮ್ಮ ಮಮ್ಮಿಗೆ ಮಾಡೋಣ, ಮಮ್ಮಿನ ಕುಂಡಿಸ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ.
ಅಮ್ಮಂಗೆ ಹೆಲ್ಪ್ ಮಾಡೋಣ ಅಂತ ಇವಾಗ.
ನೋಡೋಣ ಹೆಂಗ್ ಬರುತ್ತೆ ಏನು ಅಂತ.
Okay done. ಮೊದಲಿಗೆ
ಮೊಟ್ಟೆನ ಬೇಯಿಸ್ಕೊಳ್ಳೋಣ.
ಎಷ್ಟು ಮೊಟ್ಟೆ, ಎಷ್ಟು ಜನಕ್ಕೆ ಮಾಡ್ತಾ ಇರೋದು?
ಇದು 4 ಜನಕ್ಕೆ, 3 4-5 ಮೊಟ್ಟೆ ಕ್ವಾಂಟಿಟಿ ನಮ್ಗೆ ಎಷ್ಟು ಇಷ್ಟ ಆಗುತ್ತೆ. 6 ಮೊಟ್ಟೆ ಹಾಕಿದ್ದೀನಿ.
Okay okay.
ಓಕೆನಾ? ಸಣ್ಣದಾಗಿ ಉದ್ದಕ್ಕೆ ಹೆಚ್ಕೊಬೇಕು ಈರುಳ್ಳಿನ. ಮತ್ತೆ ಹಸಿಮೆಣ್ಸಿನ್ಕಾಯಿ ಬಂದು ನಿಮ್ಮ ಕ್ವಾಂಟಿಟಿ, ನೀವು ಖಾರ ಜಾಸ್ತಿ ತಿನ್ನಂಗಿದ್ರೆ ಖಾರ ಜಾಸ್ತಿ ಹಾಕೊಳ್ಳಿ. ನಾವು ಖಾರ ಜಾಸ್ತಿ ತಿಂತೀವಿ. ಈರುಳ್ಳಿ ಕುಯ್ಬೇಕಾದ್ರೆ ಕಣ್ಣಲ್ಲಿ ನೀರು ಬಂದಿಲ್ಲ, ಹಸಿಮೆಣ್ಸಿನ್ಕಾಯಿ ಕುಯ್ಬೇಕಾದ್ರೆ ಕಣ್ಣಲ್ಲಿ ನೀರು ಬರ್ತೈತೆ. ಖಾರ ಜಾಸ್ತಿ ಐತೆ ಇದು ಹಸಿಮೆಣ್ಸಿನ್ಕಾಯಿ.
ಹಂಗೆ ಟೀ ಮಾಡು ಒಂಚೂರು, ಟೀ ಕುಡಿಬೇಕು ಅನ್ಸ್ತೈತೆ.
ಎಷ್ಟ್ ಸಲ ಕುಡಿತೀಯ ಟೀನಾ?
ಏ ಮಾಡ್ಕೊಡು ಪ್ಲೀಸ್. ಅಲ್ಲಿ ನೋಡಿ ಮೊಟ್ಟೆ ಬಾಯ್ಲ್ ಆಗ್ತೈತೆ ಬೇಗ.
ನಮ್ಮ ಮನೇಲಿ ಟೀ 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 ಬೆಳಿಗ್ಗೆ ನಾವು
ಏ ಚಾಕು ತೆಗ್ದು ಸೈಡ್ಗೆ ಇಟ್ಬಿಟ್ಟು ಟೀ ಮಾಡ್ಕೊಡು, ತಲೆ ನೋವ್ತೈತೆ.
ಇವಾಗೆಲ್ಲ ಹೆಚ್ಕೊಂಡಿದ್ದೀನಿ, ತೋರಿಸ್ತೀನಿ.
ಏನೇನಿದೆ ತೋರಿಸು.
ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದೆ. ಇನ್ನು ಮಿಕ್ಕಿದ್ದು ಮಸಾಲೆ ಪೌಡರ್ಗಳು ಮತ್ತೆ ಜೀರಿಗೆ, ಸಾಸಿವೆ ಎಲ್ಲ ತೋರಿಸ್ತೀನಿ ಆಮೇಲೆ.
ಓಕೆ ಓಕೆ.
ಓಕೆನಾ? ಕುದೀತಾ ಇದೆ ನೋಡು ಚೆನ್ನಾಗಿ ಮೊಟ್ಟೆ. ಡ್ಯಾನ್ಸ್ ಆಡ್ತಾ ಇತ್ತು ಮೊಟ್ಟೆ. ಇದನ್ನು ಬಟ್ಟೆಲ್ಲ ಇಳ್ಸ್ಕೊಂಡು ಆಫ್ ಮಾಡ್ಬಿಟ್ಟು ಸ್ಟವ್. ಬಿಸಿ ಇದೆ, ಒಂದು ತಣ್ಣಗಾಗ್ಲಿ. ಇವಾಗ ಟೀ ಟೈಮ್ ಎಷ್ಟು?
ಟೀ ಟೀ ಮಾಡು ಬೇಗ. ಹೇ ಬಾಯ್ ಮುಚ್ಕೊಂಡು ಟೀ ಮಾಡು ಪ್ಲೀಸ್.
8:30. ನಮ್ಮ ಮನೇಲಿ ಏನಂದ್ರೆ ಯಾವಾಗ್ಲೂ ಟೀ ಹುಚ್ಚು. ನಮ್ಮ ಮನೇಲಿ ಇಲ್ಲಾಂದ್ರೆ 1-1.5 ಲೀಟರ್ ಹಾಲ್ ಬೇಕು. ಯಾಕಂದ್ರೆ ಬೆಕ್ಕು ಇದೆ ನಮ್ಮ ಮನೇಲಿ, ಅದಕ್ಕೂ ಬೇಕು ಹಾಲು. ಒಂದು ಹಸು ಆದ್ರೂ ತಗೊಂಡ್ ಇಕ್ಕೋಬೇಕಾಗುತ್ತೆ ನಾವ್, ಯಾಕಂದ್ರೆ ಅಷ್ಟು ಹಾಲು ಬೇಕಾಗುತ್ತೆ ನಮ್ಮ ಮನೆಗೆ ಯಾವಾಗ್ಲೂ. ಓಕೆ, ಟೀ ಮಾಡೋಣ. ನಮಗೂ ಟೀ ಪ್ರಿಯರು ನಾವು. ಸೊ ಹಾಗಾಗಿ let's make a chai.
ಕುಡಿತೀಯ ಮಮ್ಮಿ?
ಕುಡಿತೀನಿ.
ಟೀ ಕುಡಿತೀರಾ? ಟೀ.
ಸುಮ್ನೆ ಇರಮ್ಮ, ವಿಡಿಯೋ ಮಾಡ್ತಾ ಅವಾಗಿಂದ ಮಾತಾಡ್ಕೊಂಡು ಕೂತಾರ ಸರಿಗಮಪ್ಪ. ನೋಡು ನೋಡು, ಮತ್ತೆ ಬೇಕಂತ ಮಾಡೋದು. ಇಲ್ಲಿ ವಾಯ್ಸ್ ಕೇಳಿಸಲ್ಲ, ಸುಮ್ನಿರ ಆಯ್ತು, ಆಮೇಲೆ ಮಾತಾಡು. ಓಕೆ, ಇವಾಗ ಟೀ ಪೌಡರ್ ಹಾಕೋಣ. ಸರಿ, ಶುಂಠಿ ಕುಡಿದ್ರೆ ಒಂಥರ ಚೆನ್ನಾಗಿರುತ್ತೆ, ಒಂಥರ ಮಸಾಲೆ ಚಾಯ್ ಫೀಲ್ ಆಗುತ್ತೆ. ಅದಕ್ಕೆ ಜಾಸ್ತಿ ಶುಂಠಿ ನಾನು ಯೂಸ್ ಮಾಡ್ತೀನಿ, ನಮ್ಮ ಮಮ್ಮಿ ಮಾಡಲ್ಲ. ನಾನು ಕಲ್ಮೇಲೆ ಹಾಕಿ ಜಜ್ಜೋಣ. ಚೆನ್ನಾಗಿ ಕುದ್ಬಿಟ್ರೆ ಮಸಾಲ ಶುಂಠಿ ಚಾಯ್ is ready. ನೀವು ಟ್ರೈ ಮಾಡಿ. ನಾರ್ಮಲ್ ಟೀ ಮಾಡೋಕ್ಕಿಂತ ಶುಂಠಿ ಟೀ ಮಾಡ್ಕೊಂಡು ಕುಡೀರಿ, ಸ್ವಲ್ಪ ಆರೋಗ್ಯಕ್ಕೂ ಒಳ್ಳೇದು. ಕಾಫ್ ಕೋಲ್ಡ್ ಎಲ್ಲ ಆಗಲ್ಲ ಜಾಸ್ತಿ.
ಓಕೆ, ಟೀ ಮಾಡ್ಬಿಟ್ಟು ತಗೊಂಡ್ ಬಾ, ಬಾಯ್. ಆ್ಯಕ್ಚುಲಿ ಟೀ ಕುಡಿದ್ರೆ ಸ್ವಲ್ಪ ಮೈಂಡ್ ಬೇಗ ಓಡುತ್ತೆ, ಹಾಗಾಗಿ ಟೀ ಮಾಡು ಅಂತ ನಾನೇ ಟಾರ್ಚರ್ ಕೊಟ್ಟು ಮಾಡಿಸ್ತಾ ಇದ್ದೀನಿ. ಟೀ ಕುದೀತಾ ಇದೆ.
ಇನ್ನೊಂದು
ನಿಮ್ಮನೇಲೂ ಹೀಗೇನಾ ಅಡುಗೆ ಮಾಡ್ತಾ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಟೀ ಕಾಫಿ ಕುಡ್ಕೊಂಡು ಮಾಡ್ತೀರಾ? ಹಾಗಾದ್ರೆ ಕಮೆಂಟ್ ಹಾಕಿ. ಮತ್ತೆ ಇವಳ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅವಳು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ. ಸೊ ಹಾಕೋ ಪ್ರತಿಯೊಂದು ವಿಡಿಯೋಸ್ ನಿಮಗೆ ಬೇಗನೆ ವ್ಯೂ ಮಾಡ್ಬೋದು. ಆ್ಯಂಡ್ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗಿರೋದು ಇವಾಗ?
ಏ ಅದೆಲ್ಲ ಬೇಡ, ಅಲ್ಲಿ
ಅಲ್ಲ, ಎಷ್ಟಾಗಿದ್ದಾರೆ? ಏ ಎಷ್ಟಾಗಿದ್ದಾರೆ ಹೇಳು, ಎಷ್ಟಾಗಿದ್ದಾರೆ ಹೇಳು, thanks ಹೇಳ್ತೀನಿ.
ಅದು ಎಷ್ಟು ಇಲ್ಲ, 190 180 ಸಮಥಿಂಗ್ ಇದೆ.
ವಾ, ಏನಾಗುತ್ತೆ 190 ಸಬ್ಸ್ಕ್ರೈಬರ್ಸ್ಗೂ ನಾನು thanks ಹೇಳ್ತಾ ಇದ್ದೀನಿ, ಸಪೋರ್ಟ್ ಮಾಡೋದು.
ಅವ್ರಿಗೆಲ್ಲ thanks, but ಎಷ್ಟಿದೆ ಅಂತಲ್ಲ ಅದಕ್ಕೆ.
ಏನಾಗುತ್ತೆ, ಒಂದೇ ಒಂದ್ ಸಬ್ಸ್ಕ್ರೈಬರ್ಸ್ ಇದ್ರು ನಾವು ರೆಸ್ಪೆಕ್ಟ್ ಕೊಡ್ತೀವಿ.
ಇನ್ನೊಂದು ವಿಷಯ, ಆಕ್ಚುಲಿ ಒಂದ್ ನಿಮಿಷ ಇರು, ಒಂದ್ ನಿಮಿಷ. ಇನ್ನೊಂದು ವಿಷಯ ಏನಂತಂದ್ರೆ, ನನ್ಗೆ ಬ್ಲಾಗ್ ಮಾಡಕ್ಕೆಲ್ಲ ಇಷ್ಟ, ಈ ತರ ರೆಸಿಪೀಸ್ ಎಲ್ಲ ಹಾಕ್ಬೇಕಂತ.
ಹೌದು,
ಬಟ್ ನಾನು ಅಷ್ಟು ಆಕ್ಟಿವ್ ಆಗಿ ಬಿಡು ಹೋಗ್ಲಿ ಅಂತ ಬರೀ ವರ್ಕು ಅದೇ ಇದೇ ಆಗುತ್ತೆ. ಇನ್ಮೇಲೆ ಟೈಮ್ ಸಿಕ್ತಾಗೆಲ್ಲ ಸಂಡೇ ಮತ್ತೆ ಎಲ್ಲ ಔಟ್ ಸೈಡ್ ಹೋದಾಗ ಆದಷ್ಟು ವಿಡಿಯೋಸ್ನ ಅಪ್ಲೋಡ್ ಮಾಡಕ್ ಟ್ರೈ ಮಾಡ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ.
ಏನಾದ್ರೂ ವಿಡಿಯೋಸ್ ಅಲ್ಲಿ ಮಿಸ್ಟೇಕ್ಸ್ ಇದ್ರೆ ಹಿಂದೆಗಡೆ ಕಮೆಂಟ್ಸ್ ಮಾಡೋ ಬದಲು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ತಿದ್ಕೊಂತೀವಿ, ಓಕೆನಾ? ನಮಗೆ ಈಚೆ ಎಲ್ಲ ಫುಲ್ ಚಳಿ ಆಗ್ಬಿಟ್ಟಿದೆ, ಮಳೆ ಬರ್ತಿದೆ, ಮಳೆ ಇಲ್ಲ ಥಂಡಿ ಇದೆ.
Thank you.
You most welcome.
ನಿಂದ ವ್ಲಾಗು ಸುಷ್ಮಂದ ಇದು.
ಸುಷ್ಮಂದು ವ್ಲಾಗು ಆ್ಯಂಡ್
ಎತ್ಕೊ ನಿಂತು, ನನಗೆ ಬೇಡ.
ನಂದು ಮಗ್ಗು, ಟೀ ಮಗ್ಗು.
ಬೇಯಿಸಿ ಮತ್ತೆ ಸಣ್ಣಗೆ ಹೆಚ್ಕೊಂಡಿರೋದು ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತೆ ಇದು ಬಂದು ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಚಿಲ್ಲಿ ಪೌಡರು, ಮತ್ತೆ ಇದು ಧನಿಯಾ ಪೌಡರು, ಮತ್ತೆ ಇದು ಸಾಸಿವೆ ಮತ್ತೆ ಜೀರಿಗೆ, ಮತ್ತೆ ಇದು Egg masala powder. Stove on ಮಾಡಿಕೊಂಡು ಪಾತ್ರೆ ಇಡಬೇಕು. ಯೂಸ್ ಮಾಡೋದು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್. ಎಣ್ಣೆ ಕಾಯಬೇಕು. ಒಂಚೂರು ಸಾಸಿವೆ, ಜೀರಿಗೆ ಆಪ್ಷನ್ ಅಲ್ಲ, ಹಾಕೊಂಡಂಗಿದ್ರೆ ಹಾಕೋಬೋದು, ಇಲ್ಲಾಂದ್ರೆ ಪರವಾಗಿಲ್ಲ. ಕರಿಬೇವು, ಪಟ ಚಟಪಟ ಅನ್ಬೇಕು. ಹಸಿಮೆಣಸಿನ್ಕಾಯಿ ಜಾಸ್ತಿನೇ ಹಾಕೋತಾ ಇದ್ದೀನಿ ನಾನು. 2 ನಿಮಿಷ ಚೆನ್ನಾಗಿ ಫ್ರೈ ಆದ್ಮೇಲೆ ಹಸಿಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಚೆನ್ನಾಗಿ ಬ್ರೌನ್ ಆಗಿ ಆಗೋವರೆಗೂ ಫ್ರೈ ಮಾಡಬೇಕು. ನಾವು ಹೇಳ್ಕೊಟ್ಟಿರೋದು. ನಾನು ಮುಂಚೆ ಎಲ್ಲ ಈರುಳ್ಳಿ ಹಾಕಿ ಒಂದೇ ನಿಮಿಷಕ್ಕೆ ಅದು ಇದು ಹಾಕ್ಬಿಟ್ಟು ಮಾಡ್ಬಿಡ್ತಿದ್ದೆ ಟೊಮೊಟೊ ಗೊಜ್ಜೆಲ್ಲ. ಈರುಳ್ಳಿ ಚೆನ್ನಾಗಿ ಬೆಂದಷ್ಟು ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ನಾನು ಚೆನ್ನಾಗಿ ಬ್ರೌನ್ ಆಗೋವರೆಗೂ ಈರುಳ್ಳಿನ ಫ್ರೈ ಮಾಡ್ತೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು, 1 ಟೇಬಲ್ ಸ್ಪೂನ್ ಹಾಕೋಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಚಿಲ್ಲಿ ಪೌಡ್ರ್ 1 ಸ್ಪೂನ್ ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕಿದ್ರೆ. ಧನಿಯಾ ಪುಡಿ 1 ಸ್ಪೂನು. ಫ್ರೈ ಮತ್ತೆ 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡಪ್ಪ. ಎಗ್ ಮಸಾಲ ಪೌಡರ್ನ ಹಾಕೊತಾ ಇದ್ದೀನಿ. ಇವಾಗ ಇದಕ್ಕೆ 1 ಗ್ಲಾಸ್ ವಾಟರ್ ಹಾಕೋಬೇಕು. ಜಾಸ್ತಿ ಬೇಡ, ಒಂದೇ ಗ್ಲಾಸ್ ಹಾಕೋಬೇಕು. ಚೆನ್ನಾಗಿ ಮೈಲ್ಡ್ ಗ್ರೇವಿ, ಸಾರಲ್ಲ ಇದು ಗ್ರೇವಿ. ಇವಾಗ ಕುದೀತಾ ಇದೆ ಇದು, ಓಕೆನಾ? ನೋಡಿ, ಕಟ್ ಮಾಡಿರೋ ಮೊಟ್ಟೆನ ಹಾಕೋಣ ಇದಕ್ಕೆ. ಈ ಥರ ಎಗ್ ಕರಿ ಗ್ರೇವಿ. ಸ್ವಲ್ಪ ಟೇಸ್ಟ್ ಇವಾಗ ಉಪ್ಪು ಹಾಕ್ತೀನಿ. 2-3 ಮಿನಿಟ್ಸ್ ಅಷ್ಟೇ ಸಾಕು, ಯಾಕಂದ್ರೆ ಮೊಟ್ಟೆ ಆಲ್ರೆಡಿ ಬೆಂದಿರುತ್ತೆ, ಮತ್ತೆ ಅದು ಫುಲ್ಲು ಒಂಥರ ಇದಾಗ್ಬಿಡುತ್ತೆ. ಇದು ಬಂದು ಚಪಾತಿ ದೋಸೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ನೀವು ಟ್ರೈ ಮಾಡಿ ಟೇಸ್ಟ್ನ. ರೆಸಿಪಿ ಚೆನ್ನಾಗಿದ್ರೆ ಕಮೆಂಟ್ ಮಾಡಿ. ಸ್ವಲ್ಪ ಕೊತ್ತಂಬರಿನ ಈ ಥರ ಗಾರ್ನಿಷ್ ಮಾಡಿಬಿಡಿ. ಸಿಮ್ ಮಾಡಿ ಒಂದು ಜಸ್ಟ್ 2 ಮಿನಿಟ್ಸ್ನ ಮುಚ್ಚಿ ಹಿಂಗಿಡಿ. Okay, egg curry is ready. Let's serve ಮಾಡ್ತೀನಿ, ಟೇಸ್ಟ್ ನೋಡೋಣ ಬನ್ನಿ. So finally egg curry recipe ready ಆಗಿದೆ. ಎಗ್ ಕರಿ ರೈಸು, ಸೌತೆಕಾಯಿ, ಈರುಳ್ಳಿ ಇಟ್ಕೊಂಡಿದ್ದೀನಿ. ಟೇಸ್ಟ್ ಮಾಡೋಣ ಇವಾಗ ಹೆಂಗಿದೆ ಅಂತ. ಸೂಪರ್ ಆಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇದಕ್ಕೆ ಜೊತೆಗೆ ಈರುಳ್ಳಿ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ ಈರುಳ್ಳಿ ಸೌತೆಕಾಯಿ. ಇದು ಬಂದು ನೀವು ದೋಸೆ, ಚಪಾತಿ ಮತ್ತೆ ಪರೋಟ ಅದಕ್ಕೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ನಿಜ. ಸೊ ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, stay tune for my another vlog ಅಂತ ಹೇಳ್ತಾ, ಆ್ಯಂಡ್ ನನ್ನ ನೋಟಿಫಿಕೇಶನ್ಗೆ ಕ್ಲಿಕ್ ಮಾಡಿ. ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಟಕ್ ಅಂತ ನೋಟಿಫಿಕೇಶನ್ ಬರುತ್ತೆ.